ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಯಮಕನಮರಡಿ ಪೊಲೀಸರಿಂದ ಭರ್ಜರಿ ಕಾರ್ಯಾಚರಣೆ. ಯಮಕನಮರಡಿ ಪೊಲೀಸರಿಂದ ಕುಖ್ಯಾತ ಮನೆಗಳ್ಳರ ಬಂಧನ. 1280 ಗ್ರಾಂ ಬಂಗಾರದ ಆಭರಣಗಳು, 8.5 ಕೆಜಿ ತೂಕದ ಬೆಳ್ಳಿ ಆಭರಣಗಳು ಹಾಗೂ 1,25,000 ಹಣ, ಒಂದು ಥಾರ್ ವಾಹನ, ಎರಡು ದ್ವಿಚಕ್ರ ವಾಹನ ವಶ. ಬೆಳಗಾವಿ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಯಮಕನಮರಡಿ ಪೊಲೀಸರಿಗೆ ಶ್ಲಾಘನೆ. ಅದಲ್ಲದೆ ಬೆಳಗಾವಿ ಜಿಲ್ಲೆಯಲ್ಲಿ ನಡೆದ ವಿವಿಧ ಪ್ರಕರಣಗಳ ಕುರಿತು ಮಾಹಿತಿ ನೀಡಿದ ಬೆಳಗಾವಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್. ರಾಮಗೌಡ್ ಪಾಟೀಲ್, Prajarajya Kannada News, Belagavi.
ಕಳೆದ ಅದು ಅವತ್ತು 22ನೇ ತಾರೀಕೆ ಆಗಿದೆ, ಇನ್ಸಿಡೆಂಟ್ 21 ರಾತ್ರಿ, 22ಕ್ಕೆ FIR ಆಗಿದೆ. ಕರೆಕ್ಟ್, ನಾನು ಅವತ್ತು ಬಂದಲ್ಲ, 22 ರಾತ್ರಿ ಬಂದೆ. ಕಳೆದ ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ನಮ್ಮ ಯಮಕನಮರಡಿ ಪೊಲೀಸ್ ಠಾಣೆ ಯಮಕನಮರಡಿ ಗ್ರಾಮದಲ್ಲಿ ಒಂದು ದೊಡ್ಡ ಕಳ್ಳತನ ಆಗಿತ್ತು. ಮನೆಯ ಮಾಲೀಕರು 16ನೇ ತಾರೀಕು ಬೆಂಗಳೂರಿಗೆ ಹೋಗಿರ್ತಾರೆ. ಆದರೆ ಮನೆಯ ಕಡೆ ಲಕ್ಷ್ಯ ವಹಿಸಲಿಕ್ಕೆ ಅವರ ಒಬ್ಬ ಸಂಬಂಧಿಕರಿಗೆ ಹೇಳಿರ್ತಾರೆ. ಆ ಸಂಬಂಧಿಕ ಪ್ರತಿದಿನ ಬೆಳಗ್ಗೆ ಬಂದು ನೋಡ್ತಾ ಇರ್ತಾನೆ, ಎಲ್ಲ ಸರಿದೆ ಅನ್ನುವಂಥ ಒಂದು ವರದಿಯನ್ನು ಒಪ್ಪಿಸ್ತಿರ್ತಾನೆ. ಆದರೆ 22ನೇ ತಾರೀಕು ಬೆಳಗ್ಗೆ ಬಂದಾಗ ನಿಮ್ಮ ಮನೆ ಬಾಗಿಲು ಮುರಿದಿದೆ ಅನ್ನುವಂಥ ಮಾಹಿತಿಯನ್ನು ಅವರು ಯಜಮಾನರಿಗೆ ತಿಳಿಸಿದಾಗ 22 ಬೆಳಗ್ಗೆ ಅವರು ತಕ್ಷಣ ಪೊಲೀಸರಿಗೆ ಫೋನ್ ಮಾಡಿ, ಸರ್ ಮನೆ ಕಳ್ಳತನ ಆಗಿದೆ, ಒಳಗಡೆ ತುಂಬ ಬೆಲೆ ಬಾಳುವ ಆಭರಣಗಳಿದ್ವು. ಪ್ರಾರಂಭದಲ್ಲಿ ಫೋನಲ್ಲಿ ಹೇಳಬೇಕಾದ್ರೆ ಸುಮಾರು 700 ಗ್ರಾಮ್ 70 ತೊಲೆ ಅಂತ ಹೇಳಿರ್ತಾರೆ. ತದನಂತರ ಸಂಜೆ ಅಷ್ಟೊತ್ತಿಗೆ ಮನೆ ಯಜಮಾನ ಯಜಮಾಂತಿ ಬರ್ತಾರೆ. ಎಲ್ಲ ಪರಿಶೀಲನೆ ಮಾಡಲಾಗಿ ಟೋಟಲ್ ಅವ್ರು ಕಂಪ್ಲೇಂಟ್ ಕೊಡುವಂಥದ್ದು 128 ತೊಲೆ, ಅಂದರೆ 1280 ಗ್ರಾಮ್ ಬಂಗಾರದ ಆಭರಣಗಳು, ಜೊತೆಗೆ 8.5 ಕೆಜಿ ಬೆಳ್ಳಿ ಆಭರಣಗಳು, ಮತ್ತು 1,25,000 ರೂಪಾಯಿ ದುಡ್ಡು ಅನ್ನುವಂಥದ್ದು. ಈ ಒಂದು ಪ್ರಕರಣವನ್ನು ನಮ್ಮ ಜಿಲ್ಲಾ ಪೊಲೀಸರು ಒಂದು ಚಾಲೆಂಜ್ ಆಗಿ ಪರಿಗಣಿಸಿ ಮೂರ್ನಾಲ್ಕು ತಂಡಗಳನ್ನ ರಚಿಸಿ DSP Gokak ಅವರ ನೇತೃತ್ವದಲ್ಲಿ ಕೆಲಸವನ್ನು ನಿರ್ವಹಿಸಿಕೊಂಡು ಹೋಗ್ತಾ ಇದ್ರು. ಈ ಮಧ್ಯದಲ್ಲಿ ಜಿಲ್ಲೆಯಲ್ಲಿ ತಮ್ಗೆ ಗೊತ್ತಿರೋ ಹಾಗೆ 7ನೇ ತಾರೀಕಿನಂದು ಸುಮಾರು 31 ಕಡೆ ರೈತ ಬಾಂಧವರು ಪ್ರತಿಭಟನೆ ನಡೆಸ್ತಾ ಇದ್ರು. ಆ ಕಾರಣದಿಂದ ಈ ಬೇರೆ ಬೇರೆ ತಂಡಗಳನ್ನ ನಾವು ಟೆಂಪ್ರರಿ ಸಸ್ಪೆಂಡ್ ಮಾಡಬೇಕಾಗಂತ ಪರಿಸ್ಥಿತಿ ಬಂದಿತ್ತು. 28ನೇ ತಾರೀಕೆಲ್ಲ ಶುರು ಮಾಡಿದ್ದು ರೈತರು. ಸೊ 28ರಿಂದ 7ನೇ ತಾರೀಕುವರೆಗೂ ಈ ತಂಡಗಳನ್ನ ನಾವು ಟೆಂಪ್ರರಿ ಆಗಿ ಅವರವರ ಸ್ವಸ್ಥಾನಕ್ಕೆ ಕಳಿಸಿದ್ವಿ. ಇದ್ರ ಜೊತೆಗೆ 7ನೇ ತಾರೀಕು ಕೂಡ ಹತ್ತರಗಿ ಟೋಲಲ್ಲಿ ಏನಾಯ್ತು ಅಂತ ತಮಗೆ ಈಗಾಗಲೇ ಹೇಳಿದ್ವಿ. ಇದರ ಮಧ್ಯೆಯೂ ಕೂಡ ಯಮಕನಮರಡಿ ಪೊಲೀಸ್ ಠಾಣಾ ತಂಡದವರು ಇನ್ಸ್ಪೆಕ್ಟರ್ ಜಾವೇದ್ ಅವರ ನೇತೃತ್ವದಲ್ಲಿ ಕಳ್ಳನನ್ನ ಬೆನ್ನತ್ತಿ ಅವನನ್ನ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಅವರ ಪುಣ್ಯನೋ ಅದರ ಜೊತೆಗೆ ಪೊಲೀಸರ ಕಾರ್ಯಕ್ಷಮತೆ, ಇದರಿಂದಾಗಿ ಆ ಮನೆಯಲ್ಲಿ ಏನು ಕಳ್ಳತನ ಆಗಿತ್ತು ಎಲ್ಲವೂ ಕೂಡ ರಿಕವರಿ ಆಗಿದೆ. ಇದರ ಜೊತೆಗೆ ಒಂದು ಥಾರ್ ವಾಹನ ಕೂಡ ನಾವು ಸೀಸ್ ಮಾಡ್ಕೊಂಡಿದ್ದೀವಿ. ಯಾಕಂದರೆ ಇವನು ಆ ಥಾರ್ ವಾಹನದಲ್ಲಿ ಇವಿಷ್ಟೆಲ್ಲ ಆಭರಣಗಳನ್ನು ಇಟ್ಕೊಂಡು ಕೊಲ್ಹಾಪುರ್ಗೆ ಹೋಗಿ ಅಲ್ಲಿ ಡಿಸ್ಪೋಸ್ ಮಾಡುವಂಥ ಒಂದು ಪ್ಲ್ಯಾನ್ ಮಾಡಿಕೊಂಡು ಅಲ್ಲಿಗೆ ಹೋಗ್ತಾ ಇದ್ದ. ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿ ನಮ್ಮ ಪೊಲೀಸರು ಚಾಕಚಕ್ಯತೆಯಿಂದ ಅವನನ್ನು ಹಿಡಿದಾಗ ಅವನ ಥಾರ್ ವಾಹನದಲ್ಲಿ ಇವೆಲ್ಲವೂ ಸಿಕ್ಕು. ಇದರ ಜೊತೆಗೆ ಈ ಮುಂಚೆ ಈ ಆರೋಪಿ 2024 ಏಪ್ರಿಲಲ್ಲಿ ಯಮಕನಮರಡಿಯಲ್ಲಿ ಒಂದು ಕಳ್ಳತನ ಮಾಡಿದ್ದ. ಇದೇ ವರ್ಷ ಜನವರಿಯಲ್ಲಿ ಪಕ್ಕದಲ್ಲಿರುವಂಥ ಮನಗುತ್ತಿ ಗ್ರಾಮದಲ್ಲಿ ಒಂದು ಕಳ್ಳತನ ಮಾಡಿದ್ದ. ಈ ಎರಡೂ ಪ್ರಕರಣಗಳಲ್ಲಿ ಸುಮಾರು 70 ಗ್ರಾಂ ಬಂಗಾರ ಒಂದು ಕಡೆ, 25 ಗ್ರಾಂ ಬಂಗಾರ ಇನ್ನೊಂದು ಕಡೆ, ಇದನ್ನೆಲ್ಲವನ್ನು ಮಾರಿ ಅವನು ಸುಮಾರು 10 ಲಕ್ಷ ರೂಪಾಯಿ ತೆಗೆದುಕೊಂಡು ಆ 10 ಲಕ್ಷ ರೂಪಾಯಿಯಿಂದ ಒಂದು ಐಷಾರಾಮಿ ಬೈಕು ಕವಾಸಾಕಿ G900 ಅನ್ನೋಂಥದ್ದನ್ನು ತೆಗೆದುಕೊಂಡಿದ್ದಾನೆ. ಈ ಹಳೆಯ ಎರಡು ಪ್ರಕರಣಗಳ ಪತ್ತೆಗಾಗಿ ಕೂಡ ಇವರು ಶ್ರಮ ವಹಿಸ್ತಾ ಇದ್ರು. ಅದನ್ನು ಕೂಡ ಇವನೇ ಮಾಡಿ ಅದರಿಂದ ಬಂದಿರತಕ್ಕಂಥ ಹಣವನ್ನು ಈ ಬೈಕನ್ನು ತನ್ನ ಹೆಂಡತಿ ಹೆಸರಲ್ಲಿ ಖರೀದಿ ಮಾಡಿದ್ದ. ಸೊ ಅದನ್ನು ಕೂಡ ನಾವು ವಶಪಡಿಸ್ಕೊಂಡಿದ್ದೀವಿ. ಇದರ ಜೊತೆಗೆ ಯಮಕನಮರಡಿ ಠಾಣಾ ಪ್ರಕರಣ ಏನು ಇದು ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಆಗಿತ್ತಲ್ಲ, ಆ ಪ್ರಕರಣಕ್ಕೆ ಒಂದು ಬೈಕನ್ನು ಬಳಸಿದ್ದ, ಬಜಾಜ್ ಪಲ್ಸರ್ 220 CCದು, ಅದನ್ನು ಕೂಡ ನಾವು ವಶಪಡಿಸ್ಕೊಂಡಿದ್ದೀವಿ. ಮತ್ತು ಅದೇ ದಿನ 21ನೇ ತಾರೀಕು ರಾತ್ರಿ ಇದು ಘಟನೆ ಆಗಿರ್ತಕ್ಕಂಥದ್ದು, 21 ಮತ್ತು 22ರ ಮಧ್ಯೆ ಆಗಿರ್ತಕ್ಕಂಥದ್ದು.
ಅವತ್ತಿನ ದಿವಸ ಈ ವ್ಯಕ್ತಿ ಸಂಕೇಶ್ವರದಲ್ಲೂ ಕೂಡ ಒಂದು ಕಳ್ಳತನಕ್ಕೆ ಪ್ರಯತ್ನ ಮಾಡಿದ್ದ. ಅದೃಷ್ಟವಶಾತ್ ಅಲ್ಲಿ ಏನೂ ಹೋಗಿರಲಿಲ್ಲ. ಸೊ ಹಾಗಾಗಿ ಒಟ್ಟು 4 ಪ್ರಕರಣಗಳನ್ನ ನಮ್ಮ ಯಮಕನಮರಡಿ ಪೊಲೀಸರು ಭೇದಿಸಿದಾಗಾಯಿತು. ಒಂದು ಸಂಕೇಶ್ವರ ಮತ್ತು 3 ಯಮಕನಮರಡಿ, ಅದರಲ್ಲಿ 2 ಹಳೇದು. ಇದ್ರ ಜೊತೆಗೆ ಈ ಆರೋಪಿ ಭಾರಿ ಖತರ್ನಾಕ್ ಇದ್ದಾನೆ, ಭಾಳ ಐಷಾರಾಮಿ ಜೀವನ ನಡೆಸ್ತಾ ಇದ್ದ. ಈ ಕಡೆ ಥಾರ್ ಗಾಡಿ, ಆ ಕಡೆ ಬಜಾಜ್ 220cc bike ಮತ್ತು ಕವಾಸಕಿ G900. ಇದೇ ವರ್ಷ ಯಾವ ಡೇಟಪ್ಪ, 26 ಮಾರ್ಚ್ 2025ರಂದು ಕೊಲ್ಹಾಪುರದಲ್ಲಿ ಖರೀದಿ ಮಾಡಿರ್ತಕ್ಕಂಥದ್ದು. ಜೊತೆಗೆ ಈ ವ್ಯಕ್ತಿ ಮೇಲೆ ನಮ್ಮ ಜಿಲ್ಲೆ ಮತ್ತು ನಗರ ಪೊಲೀಸ್ ವ್ಯಾಪ್ತಿಯಲ್ಲಿ ಇಲ್ಲಿವರೆಗೂ ಹಳೆವು 21 ಕೇಸುಗಳು ದಾಖಲಾಗಿದೆ. ಅವನ ಉದ್ದೇಶ ಇಷ್ಟೇ, ಐಷಾರಾಮಿ ಜೀವನ. ಹೇಳ್ಕೊತಾನೆ, ಧೂಮ್ ಮೂವಿ ಜಾನ್ ಅಬ್ರಾಮ್ನಿಂದ ನಾನು ಇನ್ಸ್ಪೈರ್ ಆಗಿದ್ದೇನೆ ಅಂತ ಹೇಳ್ಬಿಟ್ಟು ಫುಲ್ ಜಿಮ್ ಗಿಮ್ಗೆಲ್ಲ ಹೋಗ್ತಾ ಇದ್ದ. ಅವ್ರು ಯಾರಿಂದಾದರೂ ಇನ್ಸ್ಪೈರ್ ಆಗಲಿ, ಪೊಲೀಸರು ಮಾತ್ರ ಬಿಡಲ್ಲ ಅಂತೇಳಿ ನಾವು ಇವತ್ತು ನಮ್ಮ ಯಮಕನಮರಡಿ ಪೊಲೀಸರು ಅದನ್ನು ತೋರಿಸಿದ್ದಾರೆ. ನಮ್ಮ ಜಿಲ್ಲೆಯ ಸಂಕೇಶ್ವರ ಪೊಲೀಸ್ ಠಾಣೆ, ಸವದತ್ತಿ ಪೊಲೀಸ್ ಠಾಣೆ ಮತ್ತು ಗೋಕಾಕ್ ಟೌನಲ್ಲಿ ಇಲ್ಲಿವರೆಗೂ ಪ್ರಕರಣಗಳಾಗಿದ್ದು ಇವನ ಮೇಲೆ. ಅದರ ಜೊತೆಗೆ ಬೆಳಗಾವಿ ನಗರದ ಬೆಳಗಾವಿ ಗ್ರಾಮೀಣ ಪೊಲೀಸ್ ಠಾಣೆ, ಮಾಳಮಾರುತಿ ಪೊಲೀಸ್ ಠಾಣೆ, ಟಿಳಕ್ವಾಡಿ ಪೊಲೀಸ್ ಠಾಣೆ, ಶಹಾಪುರ್ ಪೊಲೀಸ್ ಠಾಣೆ, ಉದ್ಯಮಬಾಗ್ ಪೊಲೀಸ್ ಠಾಣೆ, ಮಾರಿಹಾಳ ಪೊಲೀಸ್ ಠಾಣೆ ಮತ್ತು ಹಿರೇಬಾಗೇವಾಡಿ ಪೊಲೀಸ್ ಠಾಣೆ ಸಿಟಿ ಎಲ್ಲ ಮುಗಿಸಿದ. ಇವನು ಯಾರಿಗೂ ತೋರಿಸ್ಕೊಳ್ತಾನೆ ಇರಲಿಲ್ಲ, ಅದೇ ಮಜಾ. ಇವನು ಇಂಥವನು ಅಂತ ಹೇಳಿ ಅವ್ರ ಪಕ್ಕದ ಮನೆಯವ್ರಿಗೂ ಗೊತ್ತಿಲ್ಲ. ಮನೆಯಿಂದ ಹೊರಗಡೆ ಬರಬೇಕಾದ್ರೆ ಮಾಸ್ಕು, ತಲೆ ಮರೆಸ್ಕೊಂಡೆ ಹೊರಗಡೆ ಬರೋದು. ಕಳ್ಳತನ ಮಾಡಲಿಕ್ಕೆ 220cc bike, ಅದು ಏನು ಭಾರಿ ಚಾಣಾಕ್ಷ. ಅದ್ರದ್ದು ಹೆಡ್ಲೈಟ್ ಹೆಂಗಿದೆ ಅಂತಂದರೆ ಒಂದ್ಸತಿ ಯೆಲ್ಲೋ ಲೈಟ್ ಬೀಳುತ್ತೆ, ಇನ್ನೊಂದ್ಸತಿ ವೈಟ್ ಲೈಟ್ ಬೀಳುತ್ತೆ. ಅಂದರೆ ಮಾಡಿಫೈ ಮಾಡಿಸ್ಕೊಂಡು, ಅಂದರೆ ಏನಾದರೂ ಆಬ್ವಿಯಸ್ಲಿ ಇವರೆಲ್ಲ ಮಾಡೋದು ರಾತ್ರಿನೇ. ಸೊ ಪೊಲೀಸರು CCTV ಕಂಡು ಬಂದರೆ ಯಾವ್ದ್ರದ್ದು ಯೆಲ್ಲೋ ಲೈಟ್ ಇತ್ತು, ಇದು ವೈಟ್ ಲೈಟ್ ಇತ್ತು ಅಂತ ಹೇಳಿ ಬಿಟ್ಬಿಡ್ಬೇಕು ಆ ರೀತಿ. ಬಟ್ ನಮ್ಮವರು ಶಾಣೆ ಅದಾರ, ಅದ್ರೊಳಗೆ ಬಿಡಂಗಿಲ್ಲ ಅಂದರೆ ಬಿಡಂಗಿಲ್ಲ. They have done an excellent job. Hats off to entire Yamakanamardi police team. ಈ ಟೀಮಲ್ಲಿ ಬೇರೆ ನಮ್ಮ ಯಮಕನಮರಡಿ ಪೊಲೀಸ್ ಠಾಣೆ ಇದ್ದಂತ ಅವರಂತೂ ಇದ್ದೇ ಇದ್ದಾರೆ. ಮನ್ನಿಕೇರಿ PSI, MK Mugali PSI, RV Patil ಅಂತ ಹೇಳಿ PSI Sankeshwar, Vithal Naik Sankeshwar PSI, ಮತ್ತು Chinnikuppi ASI, Purushottam Naik head constable, Arjun Masaraguppi, Galatagi, Gunjagi, Gajanan Kamble, ಇವರೆಲ್ಲ ಹೆಡ್ ಕಾನ್ಸ್ಟೇಬಲ್ಗಳು. ಜೊತೆಗೆ ವಿಠಲ್ ನಾಯ್ಕ್, ಗೋವಿಂದ್ ನಾಗನ್ನವರ್, ಪ್ರವೀಣ್ ಕಿಳೆಕ್ಯಾತರ್, MM Karguppi, Chougla, Pralhad Bandagaru, Vinod ಠಕ್ನವರು, ಜೋಕಾನಟ್ಟಿ, ಎಲ್ಲ ನಮ್ಮ ಪೊಲೀಸ್ ಕಾನ್ಸ್ಟೇಬಲ್ಗಳು ತುಂಬ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ಅಭಿನಂದನೆಗಳು.
ಬೈಕಿಗೂ ನಂಬರ್ ಹಾಕಿರ್ಲಿಲ್ಲ ಅಂದ್ರೆ ಸಿಕ್ಕಿದ್ ಹೆಂಗಂತ ಮೊಬೈಲ್ ಯೂಸ್ ಮಾಡ್ತಿದ್ದಲ್ಲ.
ಇದು ನಾವು ಮತ್ತೆ ಹೇಳಿದ್ರೆ ಅವನು ನೆಕ್ಸ್ಟ್ ಟೈಮ್ ಮತ್ತೆ ಮತ್ತೆ ಸ್ಟ್ಯಾಂಡ್ ಆಗ್ತಾರೆ, ಬೇರೆಯವರು ಕಲಿತಾರೆ, ನಾವು ಹೇಳಲ್ಲ.
Technical evidence.
Technical and some very smart policing. ಇದ್ರ ಜೊತೆಗೆ ತಮಗೆಲ್ಲ ಗೊತ್ತಿರ್ಬೋದು, ಕಳೆದ 2 ವರ್ಷಗಳಿಂದ ಜಿಲ್ಲೆಯಲ್ಲಿ ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ ಅಂತ ಕೆಲಸ ಮಾಡ್ತಾ ಇದ್ದಾರೆ. ಇವರು ವಿಶೇಷವಾಗಿ ಒಂದು ಯಾವುದೇ ತನಿಖೆಯನ್ನು ವೈಜ್ಞಾನಿಕವಾಗಿ ಹೇಗೆ ಮಾಡಬೇಕು ಅನ್ನೋದರಲ್ಲಿ ಟ್ರೈನ್ಡ್ ಆದಂಥವ್ರು. ನಮ್ಮ ಜಿಲ್ಲೆಯಲ್ಲಿ ಇಂಥ 10 ಜನರ ತಂಡ ಇದೆ. ನಮ್ಮ ಪ್ರತಿಯೊಂದು ಉಪವಿಭಾಗದ ಮಟ್ಟದಲ್ಲಿ ಇಬ್ಬರಿಬ್ಬರನ್ನ ನಾವು ಕೊಟ್ಟಿದ್ದೀವಿ. ಅವರು ಕೂಡ ಇದರಲ್ಲಿ ಭಾಗಿಯಾಗಿ ಆರೋಪಿಗಳನ್ನ ಪತ್ತೆ ಮಾಡುವಲ್ಲಿ ಸಹಾಯ ಮಾಡಿದ್ದಾರೆ.
ಈಗ ಸರ್, ಅವನು ಈ ಹೆಂಡತಿಗೆ ಬೇಕು ಐಷಾರಾಮಿ ಜೀವನ ಮಾಡ್ತಾನೆ, ತನ್ಗೆ ಅಷ್ಟೇ ಐತಿ ಏನ್ ಸರ್? ಅಂದ್ರೆ ಕವಾಸಕಿ ಬೈಕ್ ಅವ್ನ ಹೆಂಡತಿ ಹೆಸರು ತಗೊಂಡಾನಂತಂದ್ರೆ ಇದು ಏನ್ ಕ್ರೇಜ್ ಇದೆ ಸರ್?
ಇಬ್ರು ಕೂಡ ಮಜಾ ಮಾಡ್ತಿದ್ರು ಅಥವಾ ಒಬ್ಬನ ಹೋಗಿ ಮಜಾ ಮಾಡಿ?
ಮಜಾ ಜೊತೆಗೇನೆ ಮಾಡ್ತಾ ಇದ್ರು. ಅಲ್ಲ, ಅವರು ಏನು ಹೇಳಿದಾರೋ ನಮ್ಮ FIR ಅಲ್ಲಿ ಅದ್ರ ವ್ಯಾಲ್ಯೂ ಹೇಳಿದ್ದೀವಿ. ಬಟ್ ಇವಾಗ ಆಲ್ರೆಡಿ ತಮಗೆ ಗೊತ್ತಿದೆ, 1.1 ಲ್ಯಾಕ್ ಇರ್ಬೇಕು, I don't know. ಹಾಂ, ಜಾಸ್ತಿ ಆಗುತ್ತೆ. ಎಕ್ಸಾಕ್ಟ್ಲಿ. ಸುರೇಶ್ ಮಾರುತಿ ನಾಯಕ್ ಅಂತ ಈ ನಮ್ಮ ಕುಖ್ಯಾತ ಕಳ್ಳನ ಹೆಸರು.
ಯಾವರು ಸರ್?
ಇಲ್ಲೇ ಸದ್ಯಕ್ಕೆ ವಾಸ ಮಹಾಂತೇಶ್ ನಗರ, ಆದರೆ ಹೊಸೂರಿನವನು.
ಸರ್, ಹೆಂಗ್ ಮಾಡ್ತಿದ್ರು ಸರ್ ನೀವು?
ಅವನು ಮುಂಚೆನೆ ಬಂದು.